ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಗುಂಡಿಗೆ ನಾವು ಗುಂಡಿಗೆ ನಾವು ಬೇಲಿಗೆ ನಾವು ಲಾಠಿಗೆ ನಾವು ಏನೇ ಬರಲಿ ಏನೇ ಬರಲಿ ಯಾತಕ್ಕಾಗಿ ಹೋರಾಟ?
ಹೆದರೋದಿಲ್ಲ. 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 ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಹಾಲು ಕೊಡುವ ಗೋಮಾತೆಗೆ, ಅನ್ನ ನೀಡುವ ಭೂತಾಯಿಗೆ, ರೈತ ಮಕ್ಕಳಿಗೆ, ರೈತ ಮಹಿಳೆಯರಿಗೆ ಬೇಕೇ ಬೇಕು.
ಜಯವಾಗಲಿ. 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 ನ್ಯಾಯ ಬೇಕು.
ಶ್ರಮಜೀವಿಗಳ ಹೋರಾಟಕ್ಕೆ, ಶ್ರಮಜೀವಿಗಳ ಹೋರಾಟಕ್ಕೆ ಬೇಕೇ ಬೇಕು.
ಜಯವಾಗಲಿ. ಜಯವಾಗಲಿ. ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ.
ಹೆಸರು ಗೌರಮ್ಮ ಅಂತ. ನಾವು ಸರಗೂರವರು. ಮತ್ತು ದನಗೇರಿ ಪಂಚಾಯತಿಗೆ ಹೋಗಿದ್ವಿ. ಅಲ್ಲಿ PDO ಕೈಲಿ ಈ ಸೊತ್ತು ಕೊಡಿ ಅಂತ ಕೊಟ್ಟಿದ್ದೋ. ಅವರು ಏನಕ್ಕೂ ಕ್ರಮ ತಗೊಂಡಿಲ್ಲ. ನಿಮ್ಮದು ಕೋರ್ಟ್ ಇದೆ, ಕೋರ್ಟ್ಲಿದೆ ಅಂತ ಯಾವತ್ತು ಹೋದಾಗ ಹೋದಾಗೆಲ್ಲವೂ ನಮ್ಗೆ ರೆಸ್ಪೆಕ್ಟ್ ಕೊಟ್ಟು ಕೊಟ್ಟು ಕಳಿಸ್ತಾ ಇರ್ತಿದ್ರು. ಅದಕ್ಕೆ ನಮ್ಗೆ ಇವ್ರ ಹತ್ರ ಬಂದ್ವಿ. ಇಲ್ಲಿಗ ಇಲ್ಲಿ ಇವ್ರ ಹತ್ರ ಕೇಳಿದ್ರು. ಇವ್ರ ಹತ್ರ ನಮ್ಮ ಯಜಮಾನ್ರು ಸುಮಾರು ಸತ ಬಂದಿದ್ರು. ಇವರು ಏನು ಕ್ರಮ ತಗೊಂಡಿಲ್ಲ. ಅದಕ್ಕೆ ನಮ್ಗೆ ಅನ್ಯಾಯ ಆಯ್ತದ. ನಮ್ಗೆ ಮನೆ ಕಟ್ಟಬೇಕು, ಮನೆಯೆಲ್ಲ ಮುರಿದೋಯ್ತದ. ಅದಕ್ಕೋಸ್ಕರ ಈ ಸೊತ್ತು ಕೊಡಿ, ನಾವು ಸ್ವಲ್ಪ ಸಾಲಗಿಲ್ಲ ತಗೊಂಡು ಮನೆಗಿನ ಕಟ್ಕೊಳ್ಳೋ ಅಂತ ಬಂದ್ವಿ. ಇವ್ರು ಯಾಕೂ ರೆಸ್ಪೆಕ್ಟ್ ತಗೊಂಡಿಲ್ಲ. ಎಲ್ಲರಿಗೂ ಅರ್ಜಿ ಹಾಕಿದ್ದೋ, EO CO ಎಲ್ಲರಿಗೂ ಹಾಕಿ ಎಲ್ಲ ಆದಮೇಲೆ ನಮ್ಗೆ ಬೇಜಾರಾಗ್ಬಿಡ್ತು. ಅದರಿಂದ ಇಲ್ಲಿ ಧರಣಿಗೆ ಕೂತೀವಿ. ಧರಣಿ ಕೊಟ್ಟದಕ್ಕೆ ಇವರು EO ಅಂದ್ರೆ ಏನಂದರು, ಯಾಕಮ್ಮ ಇಲ್ಲಿ ಕೂತಿದ್ಯಾ ನೀನು ಬಂದು, ನಾವು ಏನಿದ್ರು ಅಲ್ಲಿ ಒಳಗಡೆ ಬಂದು ಮಾತಾಡಮ್ಮ ಅಂದರು. ಅವರು ನಾವು ಮಾತಾಡಿ ಮಾತಾಡಿ ಕೇಳಿ ಕೇಳಿ ಸಾಕಾಯಿತು. ಅದರಿಂದ ನಮ್ಗೆ ಬೇಜಾರಾಯಿತು. ನಮ್ಗೆ ನಮ್ಮ ಜನ ಎಲ್ಲ ಬೆಂಬಲ ಕೊಡ್ತಾವ್ರ. ರಕ್ಷಣಾ ವೇದಿಕೆಯವರು ಮತ್ತು ರೈತರ ಸಂಘದವರು ಎಲ್ಲರೂ ಬಂದಿದ್ರು. ಅದಕ್ಕೆ ನೀನೇನಕ್ಕೆ ಬಂದಿದ್ದೆ, ನೀನೇನಕ್ಕೆ ಬಂದಿದೆ ಅಂತ ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಾರೆ ಅವ್ರನ್ನ. ಅವ್ರು ನಮಗೋಸ್ಕರ ಇದು ಮಾಡಕ್ಕೆ ಬಂದವ್ರ, ರಕ್ಷಣೆ ಮಾಡೋಕೆ ಅಂತ.
ನಮ್ಮ ವೀರಭದ್ರ ಸ್ವಾಮಿನವರು ಈ ಸ್ವತ್ತು ಮಾಡ್ಕೊಡಕ್ಕೆ ಸಾವಿರಾರು ಸುಮಾರು ವರ್ಷಾನ್ಗಟ್ಲೆ ಹೋರಾಟ ಮಾಡಿದ್ದಾರೆ. ಇವತ್ತು ಮಾಡ್ಕೊಡ್ತೀವಿ, ನಾಳೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವರು ಈ ಸ್ವತ್ತು ಮಾಡಿಕೊಡಿ ಅಂತ ಕೇಳಿದ್ರೆ ಏನಂತಿದ್ದಾರೆ? ಇವ್ರು ಕೇಳ್ದದಕ್ಕೆ ನಿಮ್ಗೆ ಮಾಡಕ್ಕೆ ಬರಲ್ಲ, ಕೋರ್ಟ್ಲಿದೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಯಾವ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡಿದಾಗ ಲೋಕಾಯುಕ್ತಕ್ಕೆ ಈ ಸ್ವತ್ತು ಕೊಟ್ಟಿದ್ದಾರೆ. ಅಲ್ಗೂ ಕೋರ್ಟ್ ಅಂತ ಇದ್ಮೇಲೆ ಲೋಕಾಯುಕ್ತಕ್ಕೆ ಯಾತಕ್ಕೆ ಕೊಟ್ಟರು? ಪ್ರಶ್ನೆ ಒಂದು. ಇವ್ರಿಗೆ ಇಲ್ಲಿ ಈ ಸ್ವತ್ತು ಕೊಡಲಿಲ್ಲ ಅಂತಂದಮೇಲೆ ಅಲ್ಲಿಗೂ ಕೊಡೋಕೆ ಹೋಗ್ಬಾರ್ದು. ಆಮೇಲೆ ಮೂಲ ಬಂದು ಈಗ ನಿಮ್ಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ನಿಮ್ಮಿಂದ ಇವರು ಬರಬೇಕು, ಇವರಿಂದ ನಮಗೆ ಬರಬೇಕು. ಯಾರೋ ಒಬ್ಬರು ಒಂದೇ ಅಗ್ರಿಮೆಂಟ್ ಕೊಟ್ಬಿಡ್ತಾರೆ, ಅದ್ರ ಮೇಲೆ ರಿಜಿಸ್ಟರ್ ಬುಕ್ಕಲ್ಲಿ MR ಬುಕ್ಕಲ್ಲಿ ಕುಣಿಸಿದ್ದಾರೆ. ಅದು ಮೊದಲನೇ ತಪ್ಪು. MR ಬುಕ್ಕಲ್ಲಿ ಮೊದಲನೇ ಇವ್ರು ಕುಣಿಸಿರೋದನ್ನ ಮೊದಲು ವಜಾ ಮಾಡಬೇಕಾಯ್ತು. ಇವರು ದಾಖಲಾತಿ ತಗೊಳ್ಳದೆ ಪ್ರತಿಯೊಂದು ಇವ್ರು ಮಾಡೋಂಥ ಕೆಲಸಗಳನ್ನ ಕೋರ್ಟ್ಗೆ ಹಾಕ್ಬಿಡ್ಲಿ, ಕೋರ್ಟ್ಗೆ ಹಾಕ್ಬಿಡ್ಲಿ ಅಂದರೆ ಹಾಗಾದ್ರೆ ಇವ್ರು ಇರೋದೇನಕ್ಕೆ? ಇವ್ರಿರೋದೇನಕ್ಕೆ? ಅಧಿಕಾರಿಗಳು ಕರೆಕ್ಟ್ ಆಗಿದ್ರೆ ಇವ್ರದ್ದು ಕರೆಕ್ಟ್ ಆಗಿದೆ ಅಂತ ಅಡ್ಡರ್ ಕೊಡಬೇಕು. ಈ ಸೊತ್ತೆ ಇಲ್ದಿರೋ ತಪ್ಪಾಗಿದ್ರೆ ತಪ್ಪಾಗಿದೆ ಅಂತ ಎಂಡೋರ್ಸ್ಮೆಂಟ್ ಕೊಡಬೇಕು. ಆ ಕೆಲಸ ಮಾಡದೆ ಪ್ರತಿಯೊಬ್ಬರು ಕೋರ್ಟ್ಗೆ ಹೋಗ್ಬೇಕು ಅಂತಂದರೆ ಯಾತಕ್ಕೆ ಇವ್ರು ಇರೋದು? ಇವ್ರ ಯಾತಕ್ಕೆ? ಇವ್ರಿಗೆ ಅಧಿಕಾರ ಇಲ್ವಾ? ಒಂದು ಅಲ್ಲಿ ಕೂತ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು ಬಂದಮೇಲೆ ಗುರುಸಾಂತ ಇವು ಗೌರಮ್ಮ ವೀರಭದ್ರ ಸ್ವಾಮಿ ಅವರು ಯುವ ಆಫೀಸ್ ಮುಂದ್ಗಡೆ ಈ ಗುರುಶಾಂತಪ್ಪ ಅವರು ಕಾರ್ಯನಿರ್ವಾಹಕ ಅಧಿಕಾರಿ ಕಚೇರಿ ಮುಂದೆ ಬಂದು ಇವರು ಕೂತ್ಕೊಂಡಿದ್ದಾರೆ. ಕೂತ್ಕೊಳ್ಳೋಕೆ ಬಂದಾಗ ನಾವು ಬಂದು ಕೂತ್ಕೊಳ್ಳೋದಕ್ಕೆ ಇವ್ರಿಗೆ ಬೆಂಬಲ ಕೊಡ್ತೀವಿ ಅಂದರೆ, ಏ ನೀವ್ಯಾರ್ರಿ ಕರ್ತವ್ಯ ಕಡ್ಡಿ ಪಡಿಸ್ತಾರೆ ಅಂದರೆ ಇವರ ಚೇರ್ ಹಿಡ್ಕೊಂಡು ಎಳೆದ್ಬಿಟ್ವ. ಆಯ್ ಕರ್ತವ್ಯ ಕಡ್ಡಿ ಪಡ್ತಿದ್ದೀವ ನಾವು. ಪ್ರತಿಯೊಬ್ಬರು ಒಬ್ಬ ರೈತರು ಅಂದಮೇಲೆ ಪ್ರತಿಯೊಬ್ಬರಿಗೂ ಒಂದು ಕಷ್ಟ ಅಂದವ್ರಿಗೆ ಬೆಂಬಲ ಕೊಡ್ತೀವಿ. ಇವತ್ತು ಸಾವಿರಾರು ನಂಬರ್ನ ನಾವು RTCಲಿ ಗುರ್ತು ಮಾಡಿಸಿದ್ದೀನಿ. ಇವ್ರು ಒಂದು ಮಾಡಿಸಿದಾರ? ಇವ್ರು ಯುವ ಆಗಿದ್ಕೊಂಡು ಒಂದು ಮಾಡಿಸಿರ್ಲಿ. ನಾನು ಸರ್ಕಾರಿ ಸ್ವತ್ತುಗಳು ಇವತ್ತು ಸಾವಿರಾರು ನಂಬರ್ ಗಳಿಸಿದೀವಿ. ಅದಕ್ಕೆ ಇವರು ರೈತರುಗಳು ಬಂದರೆ ಮರ್ಯಾದೆ ಗೌರವ ಕೊಡದೆ ನೀನು ಅಂತ ಏಕವಚನದಲ್ಲಿ ಮಾಡ್ತಾರೆ. ಇಂಥ ಅಧಿಕಾರಿಗಳು ಬೇಕಾ? ಇಂಥ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಅಗತ್ಯಗಳಿಲ್ಲ. ಇವ್ರನ್ನ ಫಸ್ಟ್ ವರ್ಗಾವಣೆ ಮಾಡಿ ಅಂತ ನಾವು ಅನಿರ್ದಿಷ್ಟಾವಧಿ ಧರಣಿ ನಡೆಸ್ತಿದ್ದೀವಿ.
ವೀರಭದ್ರ ಸ್ವಾಮಿ ಅಂತ ಸರ್ಗೂರವರು, ದಿನಗೆರೆ ಗ್ರಾಮ ಪಂಚಾಯತಿಯಿಂದ ಒಂದು ಸರ್ಗೂರಲ್ಲಿ ಒಂದು ಸೈಟ್ ತಗೊಂಡಿದ್ವಿ, 33ನೇ ನಂಬರ್ ಸೈಟು. ಅದು ಒಂದು ಸತಿ ಎಲ್ಲ ಎರಡು ಸತಿ ರಿಜಿಸ್ಟರ್ ಆಗಿ ಮೂರು ಟ್ರಿಪ್ ಈ ಸೊತ್ತು ಆಗಿದೆ. ಇದ್ರ ದಾಖಲಾತಿನ ನನಗೆ ಕೊಡಿ ಅಂತ ಕೊಟ್ಟದಕ್ಕೆ ಇವರು ದಾಖಲೆ ಇದು ಈ ಸೊತ್ತು ಕೊಡೋದಕ್ಕೆ ನಾನು ಲೋಕಾಯುಕ್ತಗೆ ಮಾಹಿತಿ ಹಾಕಿದೆ. ಈ ಥರ ನಂಗೆ ಈ ಸೊತ್ತು ಕೊಡ್ತಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟ ಮೇಲೆ 2023ರಲ್ಲಿ ಲೋಕಾಯುಕ್ತರ ಆಫೀಸ್ಗೆ ಈ ಸೊತ್ತು ಕಳಿಸಿದ್ರು. ನಾನು ಇದ್ರ ಬಗ್ಗೆ ನನಗೆ ಯಾಕೆ ಕೊಟ್ಟಿಲ್ಲ ಸ್ವಾಮಿ, ನೀವು ಲೋಕಾಯುಕ್ತರ ಆಫೀಸಿಗೆ ಯಾಕೆ ಕಳಿಸಿದ್ದೀರಾ ಅಂತ ಕೇಳೋದಕ್ಕೆ, ಅದನ್ನು ತಗೊಂಡು ರಿನ್ಯೂವಲ್ ಕೇಳೋದಕ್ಕೂ ಕೋರ್ಟಲ್ಲಿದೆ ಕೋರ್ಟಲ್ಲಿದೆ ಅಂದರು. ಒಂದು 32ನೇ ನಂಬರ್ ಸೈಟ್ನ ಅಕ್ರಮವಾಗಿ PDO ಮೂರನೇ ವ್ಯಕ್ತಿ ಸೈಟ್ನ ಯಾರು ಇದು ಅವ್ರ ಹೆಸರು ಗೊತ್ತಿಲ್ಲ, PDO ಬಂದು ಚಾಪಕದ ಅನ್ರಿಜಿಸ್ಟ್ರೇಷನ್ ಪೇಪರ್ಗ ಡಿಮ್ಯಾಂಡಲ್ಲಿ ಕೊಂಡಿಸ್ಬಿಟ್ಟು ಅವರು ಕೋರ್ಟಿಗೆ ಹೋಗವ್ರೆ. ಸೈಟ್ ಯಾರ್ದೋ, ಸೈನ್ ಹಾಕಿರೋರು ಯಾರೋ, ನಾವು ಕೋರ್ಟ್ ಅನ್ಭೋಗಿಸ್ಬೇಕಂತ. ಅದಕ್ಕೆ ಈ PDO ಹೊಸ್ದಾಗಿ ಬಂದಲ್ವೇ, ಬಂದಾಗ ಬಂದು ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಹಿಂಗಿದೆ ಸರ್ ಹಿಂಗಿದೆ ಸರ್, ಈ ಥರ ಮಾಡಿಕೊಡಿ ಸರ್ ಅಂತ. ಕಮಲ್ ಇದು ಮೈಕಲ್ ರಾಜ ಅವ್ರನ್ನ ಕರೆದು ದಾಖಲಾತಿ ಎತ್ಕೊಬಂದರು. ಮೂರು ಟ್ರಿಪ್.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಗುಂಡಿಗೆ ನಾವು ಗುಂಡಿಗೆ ನಾವು ಬೇಲಿಗೆ ನಾವು ಲಾಟಿಗೆ ನಾವು ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಹೆದರೋದಿಲ್ಲ. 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 ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಹಾಲು ಕೊಡುವ ಗೋಮಾತೆಗೆ ಅನ್ನ ನೀಡುವ.
ಜಯವಾಗಲಿ.